ಇವತ್ತು ನಾನು ಪರಿಶುದ್ಧ ಕ್ರಿಯೆಯಲ್ಲಿ ಕಣ್ಣಗೂಟ ಕ್ರಿಯಾ ಇದನ್ನು ಹೇಳ್ತಾ ಇದ್ದೇನೆ. ಈ ಕಣ್ಣಗೂಟ ಕ್ರಿಯಾ ಇದನ್ನು ಮಾಡೋದ್ರಿಂದ ಕಣ್ಣಿನ ಸಮಸ್ಯೆ, ಕಣ್ಣುರಿ ಅಥವಾ ಕಣ್ಣು ಬ್ರೈಟಾಗಿ ಕಾಣದೆ ಹೋದರೆ, ಒಟ್ಟಿನಲ್ಲಿ ಕಣ್ಣಿಗೆ ಸಂಬಂಧಪಟ್ಟಿರುವಂತಹ ಎಲ್ಲ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಇದನ್ನು ಯಾವ ರೀತಿ ಮಾಡುವುದಂತಂದರೆ, ಇದು ನಾಲ್ಕು ಬೆರಳು. ಈಗಾಗಲೇ ತುಂಬ ಸಲ ಯಾವ ಬೆರಳು ಯಾವುದಕ್ಕೆ ಸಂಬಂಧಪಟ್ಟಿರೋದು ಎನ್ನುವುದನ್ನು ನಾನು ಹೇಳಿದ್ದೇನೆ. ನಮ್ಮ ನಾಲ್ಕು ಬೆರಳುಗಳನ್ನು ಈ ರೀತಿಯಾಗಿ ಇಟ್ಕೊಂಡು ನಮ್ಮ ಅಗ್ನಿತತ್ವಕ್ಕೆ ಸಂಬಂಧಪಟ್ಟಿರುವಂಥ ಈ ಹೆಬ್ಬೆರಳನ್ನು ಈ ರೀತಿಯಾಗಿ ಮಡಚಬೇಕು. ಹಾಗೆ ನಮ್ಮ ಹುಬ್ಬಿನ ಮೇಲಿನ ಭಾಗಕ್ಕೆ ಈ ರೀತಿಯಾಗಿ ನೀವು ಟ್ಯಾಪಿಂಗ್ ಮಾಡಬೇಕು. ಇದನ್ನು ಹತ್ತು ಸಲ ಮಾಡಬೇಕು. ಇಲ್ಲಿ ಹತ್ತು ಸಲ. ಹಾಗೆ ನಾವು ಹುಬ್ಬಿನ ಕೆಳಗಡೆ ಈ ಭಾಗಕ್ಕೆ ಹತ್ತು ಸಲ ಮಾಡಬೇಕು. ಅದರ ನಂತರ ಕಣ್ಣ ಕೆಳಗಡೆ ಈ ರೀತಿ ಹತ್ತು ಸಲ ಟ್ಯಾಪಿಂಗ್ ಮಾಡಬೇಕು. ಹಾಗೆ ಮತ್ತೊಂದು ಕಣ್ಣಿನ ಹುಬ್ಬಿನ ಮೇಲ್ಗಡೆ, ಹಾಗೆ ಕಣ್ಣಿನ ಕೆಳಗಡೆ, ಹುಬ್ಬಿನ ಕೆಳಗಡೆ, ಹಾಗೆ ಕಣ್ಣಿನ ಕೆಳಗಡೆ. ಇದರ ನಂತರ ನಿಮ್ಮ ಕೈಯನ್ನು ಈ ರೀತಿಯಾಗಿ ಮಾಡಿಕೊಂಡು, ಇದು ಅಗ್ನಿತತ್ವಕ್ಕೆ ಸಂಬಂಧಪಟ್ಟಿರುವಂಥದ್ದು, ಹಾಗೆ ಇದು ವಾಯುತತ್ವಕ್ಕೆ ಸಂಬಂಧಪಟ್ಟಿರುವಂಥ ಬೆರಳು. ಇದನ್ನು ಈ ರೀತಿಯಾಗಿ ಮಡಚಿ ಅದರ ನಂತರ ಕಣ್ಣನ್ನು ನಿಧಾನವಾಗಿ ಮುಚ್ಚಿ ನೀವು ಕೈಯ ಬೆರಳುಗಳನ್ನು ಈ ರೀತಿಯಾಗಿ ಮುಚ್ಚಬೇಕು. ಆಮೇಲೆ ಕೈ ಬೆರಳುಗಳನ್ನು ಈ ರೀತಿ ತೆರೆದಾಗ ಕಣ್ಣನ್ನು ಕೂಡ ತೆರಿಬೇಕು. ನೋಡಿ, ಇದು ಕಣ್ಣಗೂಟ ಕ್ರಿಯಾ. ಅದರ ನಂತರ ನೀವು ಕಣ್ಣಿನಲ್ಲಿರುವಂತಹ ಎಲ್ಲ ನೆಗೆಟಿವ್ ಎನರ್ಜಿಗಳನ್ನು ಈ ರೀತಿ ಹೊರಹಾಕಬೇಕು. ಹಾಗೆ ನಿಮ್ಮ ಕಣ್ಣಿನ ಆರ ಏನಿದೆ ಅದು ಕ್ಲೀನ್ ಆಗ್ತಾ ಹೋಗುತ್ತೆ. ಇದನ್ನು ಇಪ್ಪತ್ತೈದು ಸಾರಿ ನೀವು ಮಾಡಬೇಕು. ಕಣ್ಣಿಗೆ ಸಂಬಂಧಪಟ್ಟಿರುವಂತಹ ಯಾವ ರೀತಿಯ ಸಮಸ್ಯೆಗಳಿದೆ ಅವೆಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ. ಹಾಗೆ ನೀವು ಇದನ್ನು ಐದು ಸಲ ಮಾಡಿದ ನಂತರ ನೀವು ಸ್ವಲ್ಪ ವೇಗವಾಗಿ ಮಾಡಬೇಕು. ಅಂದರೆ ಇದರ ಗಾಳಿ ಏನಿದೆ, ಕೈಯಲ್ಲಿ ಬೀಸುವಂಥ ಗಾಳಿ ಏನಿದೆ ಅದು ನಿಮ್ಮ ಕಣ್ಣಿಗೆ ತಾಗಬೇಕು. ಕಣ್ಣಿಗೆ ಸಂಬಂಧಪಟ್ಟಿರುವಂಥ ಯಾವ ದೋಷಗಳಿದೆ ಆ ಎಲ್ಲ ದೋಷಗಳು ಕೂಡ ಕಡಿಮೆಯಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಪರಿಶುದ್ಧ ಕ್ರಿಯಾದಲ್ಲಿ ಮತ್ತಷ್ಟು ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನೋಡೋಣ. ಪರಿಶುದ್ಧ ಕ್ರಿಯಾ ಎಲ್ಲರನ್ನ ಕ್ಷಮಿಸಿ ಎಲ್ಲರ ಬಳಿ ಕ್ಷಮೆ ಕೇಳಿ ಮಾಡುವಂಥ ಕ್ರಿಯಾ.